Hi dudes, welcome back to another promo review. ನಾನು ನಿಮ್ಮ Gagan Simha Nan Veg. ಗುರು, ನಾನು ಯಾರಾದರೂ ಹುಟ್ಟಿದಾಗ ಇಷ್ಟೇ ಎಷ್ಟು ಉದ್ದ ಇರ್ತಾರೆ, ಇಲ್ಲ ಇಷ್ಟೇ ದಪ್ಪ ಇರ್ತಾರೆ, ಒಂದೂವರೆ ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿವರೆಗೂ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಬಿಗ್ ಬಾಸ್ ಪ್ರೋಮೋ ನೋಡಿದ್ಮೇಲೆ ಗೊತ್ತಾಯಿತು, ಹುಟ್ಟಿದ ತಕ್ಷಣ ರಜತ್ ಅವ್ರ ಥರ ಆರು ಅಡಿ, ಆರೂವರೆ ಅಡಿ, ಆಮೇಲೆ ಒಂದು ತೊಂಬತ್ತೈದು ನೂರು ಕೆ ಜಿ ಇಟ್ಕೊಂಡು ಮೀಸೆ ಗಡ್ಡೆ ಎಲ್ಲ ಇಟ್ಕೊಂಡು ಹುಟ್ಟುತ್ತಾರೆ ಅಂತ. ಆಮೇಲೆ ಹುಟ್ಟಿದ ತಕ್ಷಣ ಗುರು ಹೆಂಗೆ ನರ್ಸ್ಗೆ ಅವ್ರು ಬೈದಿದಂತೆ, ಯಾರೀ ಸೆಡೆ ನರ್ಸ್ ನನ್ನ ಕ್ಲೀನಾಗಿ ಡೆಲಿವರಿ ಮಾಡಿಲ್ಲ, ಯಾರೀ ಸೆಡೆ ಡಾಕ್ಟರ್ ನನ್ನ ಕ್ಲೀನಾಗಿ ಡೆಲಿವರಿ ಮಾಡಿಲ್ಲ. ಆಮೇಲೆ ಇವರೆಲ್ಲ ಏಯ್ ಅಮಿಕಂಗ್ ಕೂತ್ಕೊಳ್ರಿ. ಆಮೇಲೆ ಬಿಲ್ ಕೇಳಕ್ ಬಂದಂತೆ, ಬಿಲ್ ಕೇಳೋರ ಹತ್ರ ಬೈದ್ರಂತ ಅವ್ರು ವಾಪಸ್ಸು, ಯಾಕೆ ಬಿಲ್ ಕೊಡೋಕೆ ಆ ಕಡೆ ಉರಿ ಕಿತ್ಕೊಬಿಡ್ತಾ ಹಂಗೆ ಹಿಂಗೆ ಅಂತ. ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತೊಂದು ಪ್ರೋಮೋ ರಿವ್ಯೂ ಬಿಟ್ಟಿದ್ರು, ಅದರಲ್ಲಿ ರಜತ್ ಅವ್ರು ಹೇಳಿದ್ರು, ನಾನು ಹುಟ್ಟಾಗ್ಲೇ ಹಿಂಗೆ, ಹುಟ್ಟಾಗಿಂದ ನಾನು ಹಿಂಗಿದ್ದೀನಿ, ಆವಾಗ್ಲೇ ಹಂಗೆ, ಈಗ ಕೇಳ್ಬೇಕಾ ಅಂತ. ಸೊ ಅದಕ್ಕೆ ನಾನು ಕ್ಲಾರಿಟಿ ತಗೊಂತಾ ಇದ್ದೆ. ಹುಟ್ಟಾಗ ಎಲ್ಲ ಇಷ್ಟೇ ಇಷ್ಟು ದಪ್ಪ, ಇಷ್ಟೇ ಇಷ್ಟು ಉದ್ದ, ನಾಲ್ಕು ಕೆ ಜಿ ಇರ್ತಾರೆ. ರಜತ್ ಅವ್ರು ಹೇಳಿದಲ್ಲ ಹುಟ್ಟಾಗ್ಲೇ ಹಿಂಗಿದ್ದೆ ಅಂತ, ಅದಕ್ಕೆ ಒಂದು ಚೂರು ಕ್ಲಾರಿಟಿ ಬೇಕಿತ್ತು ನನಗೆ. ಅದಕ್ಕೆ ರಜತ್ ಅವ್ರನ್ನ ಕೇಳಿದೆ, ಹುಟ್ಟಿದ ತಕ್ಷಣ ಇವೆಲ್ಲ ಕಲ್ತ್ಕೊ ಬಂದ್ರ, ಹುಟ್ಟಾಗ್ಲೇ ಹಿಂಗೆ ಇದ್ಬಿಟ್ರ, ಏನ್ ಕತೆ ಹೆಂಗೆ ಅಂತ. ಸೊ ಇವತ್ತು ಎಲ್ಲರೂ ಕಳಪೆಗೆ ಎಲ್ಲರೂ ಮನೆಯವ್ರು ಎಲ್ಲ ಹೋಲ್ಸೇಲ್ ಆಗಿ ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಬಂದು ಹೇಳ್ತಾರೆ, ಏನಕ್ಕೆ ಗೊತ್ತು, ಆಬ್ವಿಯಸ್ ಎಲ್ಲರಿಗೂ ರೀಸನ್ ಸಿಕ್ತು. ಅವರು ಸೆಡೆ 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 ಸರ್ರು ಬೈದ್ರು, ಅನ್ಬಾರ್ದ್ ಮಾತೆಲ್ಲ ಅಂದ್ರು, ಅಮಿಕಂಗ್ ಕೂತ್ಕೊಳ್ಳ, ಕೆಳಗಡೆ ಉದಿ ಕಿತ್ಕೊಬಿಡ್ತಾ, ಆಮೇಲೆ ಅತ್ ಕಿತ್ಕೋ ಸೆಡೆ, ಆಮೇಲೆ ಡ್ಯಾಶ್ ಮುಚ್ಕೋ, ವೇಸ್ಟ್ ನನ್ನ ಮಗನೇ, ಎಲ್ಲ ಇರ ಬರ ಮಾತು ಎಲ್ಲ ಬೈದ್ಬಿಟ್ರು. ಸೊ ಎಲ್ಲ ಇಟ್ಕೊಂಡು ಕಳಪೆ ಕೊಟ್ಟರು. ಅದಕ್ಕೆ ಅಣ್ಣೊಂದು ಎಕ್ಸ್ಪ್ಲನೇಷನ್ ಏನು, ಎಲ್ಲ ಸೆಡೆಗಳ್ನು ಮನೆಯಿಂದ ಆಚೆ ಓಡ್ಸೇ ಓಡಿಸ್ತೀನಿ, ಆಮೇಲೆ ಹುಡುಗಿರ್ ಕೈ ಹಿಡ್ಕೊ ಓಡಾಡ್ಬಿಟ್ರೆ ಬಿಗ್ ಬಾಸ್ ಕಪ್ ಗೆಲ್ಲಕ್ಕಾಗಲ್ಲ, ಸೆಡೆ ಡ್ಯಾಶ್ ಮುಚ್ಕೋ ಅತ್ ಕಿತ್ಕೋ ಇತ್ ಕಿತ್ಕೋ ಅಂದರೆ ಮಾತ್ರ ಬಿಗ್ ಬಾಸ್ ಗೆಲ್ಲಕ್ಕಾಗೋದು. ನಾನು ಇನ್ಮೇಲೆ ಈಗ ಕಡಿಮೆ ಇದು, ಇದು ಇನ್ನೂ ಓಪನಿಂಗು, ಇನ್ಮೇಲೆ ಇದಕ್ಕಿಂತ ಮೂರಷ್ಟು ಮಾತಾಡ್ತೀನಿ ಅಂತ ಸಿಕ್ಕಾಪಟ್ಟೆ ಓವರ್ ಕಾನ್ಫಿಡೆನ್ಸಲ್ಲಿ ಹೋಗೋರೆ. ಅವ್ರಿಗೇನು ಗೊತ್ತು, ಇನ್ನೇನು ಸುದೀಪ್ ಸರ್ ಬರ್ತಾರೆ, ಬಂದ್ಬಿಟ್ಟು ದೊಣ್ಣೆ ಹಿಡ್ಕೊಂಡು ದೊಣ್ಣೆ ಖಾರ ಪುಡಿ ಹಾಕ್ಬಿಟ್ಟು ಪಟ್ಕ ನಿಕ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಎಷ್ಟು ದಿನ, ಇನ್ನು ಇಪ್ಪತ್ನಾಲ್ಕರಿಂದ ಇನ್ನು ಫಾರ್ಟಿ ಏಯ್ಟ್ ಅವರ್ಸ್ ಅಷ್ಟೇ ಸುದೀಪ್. ಫಾರ್ಟಿ ಏಯ್ಟ್ ಅವರ್ಸ್ ಇಲ್ಲಿ ಇನ್ನು ಒಂದೂವರೆ ದಿನ ಸುದೀಪ್ ಸರ್ ಬರ್ತಾರೆ, ಬಂದ್ಬಿಟ್ಟು ಬಾ ಕಂದ ಮಿಸ್ಟರ್ ಸೆಡೆ ಸರ್ನ ಕರ್ಕೊಂಡು ಸಾವಿರ ಬಿಟ್ಟು ಕೆಳಗಡೆಯಿಂದ ಹಾಕ್ತಾರೆ. ಗೊತ್ತಾಗುತ್ತೆ ಅಣ್ಣಂಗೆ ಏನು ಏನು ಮಾತಾಡಬೇಕಿತ್ತು, ಏನು ಮಾತಾಡಬಾರ್ದು. ಅಲ್ಲ ಗುರು, ಅದು ರಿಯಲೈಸೇ ಇಲ್ಲ. ನಿನ್ನೆ ಎಪಿಸೋಡಲ್ಲಿ ಈ ಒಂದು ಯಾರು ಶೋಭಾ ಅವ್ರು ಹೇಳಿದ್ರು, ನಿಮಗೆ ಸುರೇಶ್ ಅವ್ರಿಗೆ ಮಾತಾಡಿದ್ದು ತಪ್ಪು ಅನ್ಸಿದ್ರೆ ಹೋಗಿ ಹೇಳ್ಬಿಡಿ, ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅಂತ. ನಾನು ನನ್ನ ಮನ್ಸಿಗೆ ಸಾರಿ ಕೇಳ್ಕೊಂಡೆ, ನಾನು ಯಾರಿಗೂ ಸಾರಿ ಕೇಳಲ್ಲ ಅಂತ. ಅಲ್ಲ ಗುರು, ಅನ್ನೋದೆಲ್ಲ ಅಂದ್ಬಿಟ್ಟು ಇವನ್ ಮನ್ಸಿಗೆ ಇವನೇ ಸಾರಿ ಕೇಳಿ, ಏನು ಸಾರಿ ಕೇಳ್ಕೊಂಡ? ಸುರೇಶ್ ಅಣ್ಣನ ಏನು ಬೈದಿಲ್ಲ, ಇವ್ನು ಗೊತ್ತೋ ತಪ್ಪು ಅಂತ ತಪ್ಪು ಅಂತ ಒಪ್ಕೊಬಿಟ್ರೆ ಹೆಂಗೆ ಘನತೆ ಇಳ್ದೋಗುತ್ತೆ ಗೊತ್ತಿಲ್ಲ. ಸುದೀಪ್ ಸರ್ ಬಂದ್ಬಿಟ್ಟು ಘನತೆ ಗೌರವ ಎಲ್ಲ ಇಳಿಸ್ಬಿಟ್ಟು ಹೋಯ್ತಾರೆ, ಆಮೇಲೆ ಗೊತ್ತಾಗುತ್ತೆ ಅಣ್ಣಂಗೆ. ಅಲ್ಲ ಗುರು, ಅವ್ರು ಹೇಳೋದು ನೋಡಬೇಕು. ನಾನು ಇನ್ಮೇಲೆ ನಾನು ಹುಟ್ಟಾಗ್ಲಿಂದಾನೇ ಹೆಂಗಿದ್ದೀನಿ, ಮೂರು ಕೆ ಜಿ ನಾಲ್ಕು ಕೆ ಜಿ ಹೇಳಿಲ್ಲ, ಹುಟ್ಟಾಗ್ಲೇ ನೂರು ಕೆ ಜಿ ಇದ್ದೆ, ಮೀಸೆ ಗಡ್ಡ ಇತ್ತು, ಸೆಡೆ ಅಂತ ಅನ್ಕಂಡೆ ಹುಟ್ಟಿದ್ದು, ಆಗಲೇ ಹಿಂಗೆ ಈಗ ಕೇಳ್ಬೇಕು, ಇನ್ಮೇಲೆ ಇನ್ನೂ ಮೂರರಷ್ಟು ಮಾಡ್ತೀನಿ, ಮೂರರಷ್ಟು ಸುದೀಪ್ ಸರ್ ನೂರರಷ್ಟು ಮಾಡ್ತಾರೆ ಇರಪ್ಪ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಇದೇ ಥರ ಪ್ರತಿದಿನ ನನ್ನ ಚಾನಲಲ್ಲಿ ಎಪಿಸೋಡ್ ಮತ್ತು ಪ್ರೋಮೋ ರಿವ್ಯೂ ಬರುತ್ತೆ. So thanks for watching, signing off, Baba. ನಾನು ನಿಮ್ಮ Gagan Simha Non Veg.